ಮಳೆಗಾಲದಲ್ಲಿ ಮನೆಯ ಅಂಗಳವು ಪಾಚಿ ಕಟ್ಟಿದ್ದರೆ ಸ್ವಚ್ಛಗೊಳಿಸುವುದು ಹೇಗೆ? ಇಲ್ಲಿದೆ ಟಿಪ್ಸ್. ಮಳೆಗಾಲದಲ್ಲಿ ಜೋರಾಗಿ ಸುರಿಯುವ ಮಳೆಗೆ ಎಲ್ಲೆಂದರಲ್ಲಿ ನೀರು ನಿಂತುಕೊಂಡರೆ ಆ ಜಾಗದಲ್ಲಿ ಪಾಚಿ ಕಾಣಿಸಿಕೊಳ್ಳುವುದು ಸರ್ವೇ ಸಾಮಾನ್ಯ. ಮನೆಯಂಗಳ, ಕಾಂಪೌಂಡ್, ಬಾಲ್ಕನಿ ಸೇರಿದಂತೆ ಎಲ್ಲೆಂದರಲ್ಲಿ ಹಾವಸಿಯು ಕಾಣಿಸಿಕೊಳ್ಳುತ್ತದೆ. ಇದನ್ನು ಸ್ವಚ್ಛಗೊಳಿಸದೆ ಹೋದಲ್ಲಿ ಇದರ ಮೇಲೆ ಕಾಲಿಟ್ಟು ಬೀಳುವ ಸಾಧ್ಯತೆಯೇ ಹೆಚ್ಚು. ಈ ಸಲಹೆಯನ್ನು ಅನುಸರಿಸಿದರೆ ಮಳೆಗಾಲದಲ್ಲಿ ಎಲ್ಲೆಂದರಲ್ಲಿ ಕಾಣಿಸಿಕೊಳ್ಳುವ ಪಾಚಿಯನ್ನು ಸುಲಭವಾಗಿ ತೊಡೆದು ಹಾಕಬಹುದು. ಪಾಚಿ ಕಟ್ಟಿದ ನೆಲವನ್ನು ಸ್ವಚ್ಛಗೊಳಿಸಲು ನೀರು ಹಾಗೂ ಬ್ಲೀಚಿಂಗ್ ಪೌಡರ್ ಅನ್ನು ಬಳಸಬಹುದು. ಈ ಬ್ಲೀಚಿಂಗ್ ಪೌಡರ್ ಅನ್ನು ಪಾಚಿ ಇರುವ ಸ್ಥಳದಲ್ಲಿ ಸಿಂಪಡಿಸಿ ಸ್ವಲ್ಪ ಸಮಯದ ಬಳಿಕ ನೀರಿನಿಂದ ತೊಳೆದರೆ ಸ್ವಚ್ಛವಾಗುತ್ತದೆ. ಕಾಂಪೌಂಡ್ ಅಥವಾ ಅಂಗಳವು ಪಾಚಿಗಟ್ಟಿದ್ದರೆ ನೀರಿನ ಜೊತೆಗೆ ವಿನೆಗರ್ ಬೆರೆಸಿ. ಈ ದ್ರಾವಣವನ್ನು ಪಾಚಿ ಇರುವಲ್ಲಿಗೆ ಸ್ಪ್ರೇ ಮಾಡಿ ಸ್ವಲ್ಪ ಸಮಯದ ನಂತರ ಬಿಟ್ಟು ಚೆನ್ನಾಗಿ ತೊಳೆದು ಸ್ವಚ್ಛಗೊಳಿಸಬಹುದು. ನಿಮ್ಮ ಮನೆಯ ಸುತ್ತಮುತ್ತ ಬಹಳ ಪಾಚಿ ಕಟ್ಟಿದ್ದರೆ ಸುಣ್ಣದ ಚಿಪ್ಪನ್ನು ಒಂದು ಕಬ್ಬಿಣದ ಬಕೆಟ್ನಲ್ಲಿ ಸುರಿದು ನೀರನ್ನು ಬೆರೆಸಿದರೆ ಕುದಿಯಲು ಪ್ರಾರಂಭಿಸುತ್ತದೆ. ಇದನ್ನು ಪಾಚಿ ಕಟ್ಟಿದ ಜಾಗಕ್ಕೆ ಹಾಕಿ ಹಾಗೆಯೇ ಬಿಟ್ಟರೆ ಮಳೆ ಬಂದಾಗ ಸುಣ್ಣದ ನೀರಿನೊಂದಿಗೆ ಪಾಚಿಯು ಕೊಚ್ಚಿಕೊಂಡು ಹೋಗುತ್ತದೆ. ಪ್ರೆಷರ್ ವಾಷರ್ ಬಳಸಿ ಪಾಚಿಯನ್ನು ತೆಗೆಯಬಹುದಾಗಿದೆ. ಈ ಪಾಚಿ ಕಟ್ಟಿದ ಸ್ಥಳದಲ್ಲಿ ಪ್ರೆಷರ್ ವಾಷರ್ನಿಂದ ನೀರು ಬಿಡುವುದರಿಂದ ನೆಲಕ್ಕೆ ಅಂಟಿಕೊಂಡಿರುವ ಪಾಚಿಯು ಸೇರಿದಂತೆ ಕೊಳೆಯೂ ಹೋಗುತ್ತದೆ. ಪಾಚಿ ಕಟ್ಟಿದ ಜಾಗಕ್ಕೆ ವಿನೆಗರ್, ಬೇಕಿಂಗ್ ಸೋಡಾ, ಪುಡಿ ಉಪ್ಪು, ನಂತರ ನಿಂಬೆ ರಸ ಹಾಕಿ ಸ್ವಲ್ಪ ಸಮಯಗಳ ಕಾಲ ಹಾಗೆಯೇ ಬಿಡಿ. ನಂತರ ಬಿಸಿ ನೀರಿನಿಂದ ತೊಳೆದರೆ ಪಾಚಿಯು ಹೋಗಿ ನೆಲವು ಸ್ವಚ್ಛವಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.